ಹಾಯ್, ನಮಸ್ತೆ, Aahara Buttige ಸ್ವಾಗತ. ಇವತ್ತೊಂದು ನಾನು ಡಿಫ್ರೆಂಟಾಗಿ ಜೋಳ ಹಿಟ್ಟದಿಂದ ನಾನು ರೊಟ್ಟಿ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಜೋಳ ಅಂದರೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ನೀವು ನೋಡ್ಬೋದು. ಇದೇ ಥರ ಜೋಳ. ಇನ್ನು ಇದು ದಪ್ಪನೂ ಬರುತ್ತೆ, ಸಣ್ಣನೂ ಬರುತ್ತೆ. ಈ ಜೋಳಲ್ಲಿ ನಾವು ಮಿಕ್ಸಿಗಾದರೂ ಹಾಕೋಬೋದು ಚೆನ್ನಾಗಿ ಒಣಗಿಸಿ, ಇಲ್ಲ ಅಂದರೆ ನಾವು ಹೋಗಿ ಮಿಲ್ ಮಾಡ್ಕೊಂಬಂದು ನಾವು ರೊಟ್ಟಿ ಮಾಡ್ಬೋದು. ಅದಕ್ಕೆ ಹಾಕೋದು ಏನೇನು ಸಾಮಗ್ರಿ ಅಂತ ನೋಡ್ಕೊಳ್ಳಿ. ಆಲೂಗಡ್ಡೆ, ಬಟಾಣಿ, ಸಬ್ಬಕ್ಕಿ. ಇದು ಹಿಟ್ಟು ಹೇಗೆ ಮಾಡ್ಕೊಂಬರೋದಂತ ತೋರಿಸ್ತೀನಿ ನೋಡಿ. ನಾನು ಆವಾಗಲೇ ಜೋಳ ತೋರಿಸಿದ್ನಲ್ವ, ಅದೇ ಇದು. ನಾನು ಮಿಲ್ಲಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬಂದೆ. ಇಷ್ಟು ಚೆನ್ನಾಗಿರಬೇಕು ನೈಸಾಗೆ. ನೀವು ಬೇಕಾದ್ರೆ ಸ್ವಲ್ಪ ಮಾಡೋದಾದರೆ ಒಂದು ಕೆ ಜಿ ಜೋಳ ತಂದು ಒಂದು ನಾಲ್ಕೈದು ಸತಿ ಮಾಡ್ಕೋಬೋದು. ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಕ್ಸಿಗೆ ಹಾಕಿ ಈ ಥರ ಪೌಡ್ರ್ ಮಾಡಿ ಜರಡಿ ಹಿಡ್ಕೋಬೋದು. ನಾನು ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ದೀನಿ ಬೀಸ್ಕೊಂಬಂದಿರೋದು. ಈ ಒಂದು ಬಟ್ಲು ಹಿಟ್ಟಲ್ಲಿ ನಾನು ಹೇಗೆ ಮಾಡೋದು ಇದು ರೊಟ್ಟಿ ಅಂತ ನಾನು ತೋರಿಸ್ತೀನಿ. ನಾನು ಆವಾಗಲೇ ಇದನ್ನು ಬಟಾಣಿ ಆಲೂಗಡ್ಡೆ ತೋರಿಸಿದ್ನಲ್ವ, ಇದು ಸಣ್ಣಗೆ ಸ್ವಲ್ಪ ಕಟ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಬರೋಣ. ಇದು ಸಣ್ಣಕ್ಕೆ ಹೆಚ್ಕೊಳ್ಳೋಣ. ನೋಡಿ, ಬಟಾಣಿ ಆಲೂಗಡ್ಡೆ ನಾನು ಬೇಯಿಸ್ಕೊಂಬಂದಿದ್ದೀನಿ. ಇದು ಸ್ಮೂತಾಗಿದೆ. ಸ್ವಲ್ಪ ಇದನ್ನು ಮ್ಯಾಶ್ ಮಾಡೋಣ. ಈ ಥರ ಮ್ಯಾಶ್ ಮಾಡ್ಕೊಂಬಿಟ್ಟು ಹಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಎಷ್ಟು ನುಣ್ಣಗೆ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಈ ಥರ ಈ ಥರ ಮಾಡೊಂದು ಆರೋಗ್ಯಕರವಾದ ಅಡುಗೆ ಇದು. ಮಕ್ಕಳು ತುಂಬ ಸಣ್ಣಕ್ಕಿರ್ತಾರಲ್ವ, ಈ ಥರ ಬಟಾಣಿ ಆಲೂಗಡ್ಡೆ ಅವ್ರ ದೇಹದಾಗ ಹೋಗೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯನೂ ಆಗುತ್ತೆ. ಆಮೇಲೆ ಸ್ವಲ್ಪ ದಪ್ಪನೂ ಆಗ್ತಾರೆ ಮಕ್ಕಳು. ನೀವು ಈ ಥರ ಮಾಡಿ ಅವ್ರಿಗೆ ಹಾಗೆ ಕೊಟ್ಟರೆ ತಿನ್ನಲ್ಲ, ಅದಕ್ಕೆ ರೊಟ್ಟಿ ಮುಖಾಂತರ ಮಾಡಿಕೊಟ್ರೆ ಅವರೇ ತಿಂತಾರೆ. ನೋಡಿ, ಇವಾಗ ಇದು ಮ್ಯಾಶ್ ಆಗಿದೆ. ತೆಗೆದು ನೋಡಿ, ಇವಾಗ ಮ್ಯಾಶ್ ಆಗಿದೆ. ಇವಾಗ ಹಿಟ್ಟಲ್ಲಿ ಹೇಗೆ ಹಾಕಿ ಕಲಸೋದಂತ ನಾನು ತೋರಿಸ್ತೀನಿ. ನೋಡಿ, ನಾನು ಆವಾಗಲೇ ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ನಲ್ವ, ಇದಕ್ಕೆ ಹಾಕ್ತೀನಿ. ಇವಾಗ ನೀವು ಜನ ಎಷ್ಟು ಜನ ಇರ್ತಾರೆ ನೋಡಿ ಹಾಕಬೇಕು. ನಾನು ಇವಾಗ ಒಂದು ನಾಲ್ಕು ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ. ಒಂದು ಬಟ್ಲು ಜೋಳದ ಹಿಟ್ಟು. ನೋಡಿ, ನೀವು ಗೋಧಿ ಹಿಟ್ಟು ಅದೇನು ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಇದು ಜೋಳದ ಹಿಟ್ಟಲ್ಲೇ ಮಾಡೋದು ಆರೋಗ್ಯಕರ ಅಡುಗೆ ಅಂತೇಳಿ ಹೇಳ್ತಾ ಇದ್ದೀನಿ ನಾನು. ಇದರಲ್ಲೇ ಮಾಡಬೇಕು ನೀವು. ಇವಾಗ ನೋಡಿ, ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು. ನೀವು ಸೊಪ್ಪು ಇದೇ ಹಾಕೋಬೇಕಂತಿಲ್ಲ, ನೀವು ಯಾವ ಸೊಪ್ಪಾದರೂ ಹಾಕೋಬೋದು. ನೋಡಿ, ಕೊತ್ತಂಬರಿ ಸೊಪ್ಪು. ಮೇನ್ ಏನಂದರೆ ಇದಕ್ಕೆ ನೋಡಿ, ಒಂದು ಸ್ಪೂನು ಜೀರಿಗೆ, ನೋಡಿ ಒಂದು ಸ್ಪೂನು ಅಜಿವಾನ. ಅಜಿವಾನ ಹಾಕೋದ್ರಿಂದ ತುಂಬ ಗ್ಯಾಸ್ಟ್ರಿಕ್ ಆಗಲ್ಲ, ಏನೂ ಇಲ್ಲ, ಎದೆ ಉರಿಯಲ್ಲ. ಆಮೇಲೆ ಅರ್ಧ ಸ್ಪೂನು ಇಂಗು. ಹಿಂಗೆ ಹಾಕೊಂಡು ಅಡುಗೆ ಮಾಡಿದ್ರಂತೂ ಸೂಪರಾಗಿರುತ್ತೆ. ಇದನ್ನ ಹಾಕ್ಬಿಟ್ಟು ಇವಾಗ ನಾವು ಮಿಕ್ಸ್ ಮಾಡೋಣ. ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪು.
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಸ್ವಲ್ಪ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ನಾವು ನೀರು ಹಾಕೊಂಡು ಇದೇನು ಜಾಸ್ತಿ ಹೊತ್ತು ಕಲಸಿ ಇಡ್ಬೇಕಂತ ಏನಿಲ್ಲ. ನೀವು ಜೋಳದ ಹಿಟ್ಟು ರೊಟ್ಟಿ ಅದು ಮಾಡೋಕ್ಕೆ ಬರಲ್ಲಲ್ವ ನಿಮಗೆ. ನೋಡಿ, ಈ ಥರ ನಾವು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದೆರಡು ಸ್ಪೂನು ಎಣ್ಣೆ ಹಾಕೋಣ. ಯಾಕಂದರೆ ಎಣ್ಣೆ ಹಾಕಿದರೆ ತುಂಬ ಸ್ಮೂತಾಗಿ ಬರುತ್ತೆ. ಎಣ್ಣೆ ಹಾಕಿಬಿಟ್ಟು ನಾವು ಎಷ್ಟು ಬೇಕೋ ಅಷ್ಟು ನೀರು ನಾವು ಕಲಸಿಟ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಳ್ಳಿ. ಇದೇನು ತೆಳ್ಳು ಗಟ್ಟಿಗೆ ಕಲಿಸ್ಬೇಕಂತಿಲ್ಲ, ತೆಳ್ಳಗೆ ಮಾಡ್ಕೊಂಡು ಹಾಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರೋದು. ಇದು ನಿಮ್ಗೆ ಜೋಳದ ರೊಟ್ಟಿ ಮಾಡ್ಕೊಳಕ್ಕೆ ಬರಲ್ಲಲ್ಲ, ಈ ಥರ ನೀವು ಜೋಳದ ಹಿಟ್ಟು ಯೂಸ್ ಮಾಡ್ಬೋದು. ನೋಡಿ, ಈ ಥರ ತೆಳ್ಳಗಿರಬೇಕು. ಇದಕ್ಕೆ ನಾವು ಲಾಸ್ಟಿಗೆ ಹಸಿ ಮೆಣಸಿನ್ಕಾಯಿ ನೋಡಿ, ದಪ್ಪ ದಪ್ಪಗೆ ದ ಕೆಂಪು ಮೆಣಸಿನ್ಕಾಯಿ ಈ ಥರ ರುಬ್ಬಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನಾವು ಇದಕ್ಕೆ ಹಾಕಬೇಕು. ಮಕ್ಕಳಿರೋರು ಬೇಡ ಅಂದರೆ ನೀವು ಇದು ಸ್ಕಿಪ್ ಮಾಡ್ಬೋದು. ನಾನು ಇವೆರಡು ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಕಲಸಿ ನೋಡಿ, ಈ ಥರ ಇರಬೇಕದು. ಹಾಂ, ಹಾಕೋದು ಈ ಥರ ಇರಬೇಕು. ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು. ಇವಾಗ ಒಂದೆರಡು ನಿಮಿಷ ಉಪ್ಪು ಖಾರ ನೋಡಿಬಿಟ್ಟು ನೀವು ಒಂದೆರಡು ನಿಮಿಷ ಮುಚ್ಚಿಟ್ಟು ಹಂಚಿ ಕಾಯಕ್ಕಿಡೋಣ. ಹೇಗೆ ಹಾಕೋದಂತ ನಾನು ತೋರಿಸ್ತೀನಿ. ನೋಡಿ, ಈ ಥರ ಚಿಕ್ಕದಾಗಿ ಒಂದು ಪಾನ್ ಇದ್ದರೂ ತೊಗೊಳ್ಳಿ ನೀವು, ಇದರಲ್ಲೇನು ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ಹಂಚಲ್ಲಿ ಮಾಡಿ ತೋರಿಸ್ತೀನಿ. ಫಸ್ಟ್ ಇದರಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ನೀರು ಹೊಡೆದು ನೋಡಬೇಕು ಕಾಯ್ದಿದೆ ಅಂತ. ಇವಾಗ ನಾನು ಹೇಗೆ ಹಾಕೋದಂತ ತೋರಿಸ್ತೀನಿ. ನೀವು ಸೌಟಲ್ಲಿ ಹಾಕ್ಬೋದು, ಕೈಯಲ್ಲಿನೂ ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ ನೀವು. ತುಂಬ ಚೆನ್ನಾಗಿ ಬರುತ್ತೆ ಇದು ರೊಟ್ಟಿ ಮಾತ್ರ. ಜೋಳದ ರೊಟ್ಟಿ ಮಾಡ್ಕೊಳಕ್ಕೆ ಬರ್ಲಾರ್ದವರು ಈ ಥರ ತುಂಬ ಮಾಡ್ಕೊಂಡು ಹೆಲ್ದಿಯಾಗೂ ಇರುತ್ತೆ. ಬಂದಿದ ತಕ್ಷಣ ಏನಪ್ಪ ಮಾಡೋದ ಅಂತಂದ್ರೆ ಒಂದು ಎರಡು ನಿಮಿಷದಲ್ಲೇ ಒಂದು ಆಲೂಗಡ್ಡೆ ಸ್ವಲ್ಪ ಬಟಾಣಿ ತೊಗೊಂಡು ಬಟಾಣಿ ಸೀಸನಲ್ಲೆಲ್ಲ ಈ ಥರ ರೊಟ್ಟಿ ನಾವು ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಅದು ಬೇಯಲಿ. ಇವಾಗ ನಾನು ತಿರುವಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಂತೆ. ಇದಕ್ಕೆ ನಾನು ಗೋಧಿ ಹಿಟ್ಟು ಹಾಕಿಲ್ಲ, ಅಕ್ಕಿ ಹಿಟ್ಟು ಹಾಕಿಲ್ಲ, ಮೈದಾ ಹಿಟ್ಟು ಹಾಕಿಲ್ಲ, ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ, ಬರೀ ಜೋಳದ ಹಿಟ್ಟಲೇ ಮಾಡಿರೋದು. ಅದ್ರಿಂದ ಅದಕ್ಕಿಂತ ತುಂಬ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ ಇದು ಅಕ್ಕಿ ಹಿಟ್ಟಕ್ಕಿಂತ. ನೀವು ಜೋಳದ ಹಿಟ್ಟದಿಂದ ಮಾಡಿ ಟ್ರೈ ಮಾಡಿ. ನೋಡಿ ಇದನ್ನ ಹೇಗಾಗಿದೆ ಅಂತ ನೀವೇ ನೋಡಿ. ನಿಮಗೆ ಟೈಮ್ ಏನಾರ ಇಲ್ಲ ಅಂದರೆ ಒನ್ ಪಾಯಿಂಟ್ ಫೈವ್ ಸ್ಪೀಡಲ್ಲಿ ಇಟ್ಕೊಂಡು ನೀವು ನೋಡ್ಬೋದು. ನಿಮ್ಗೆ ವಿಡಿಯೋ ನೋಡೋಕೆ ಟೈಮ್ ಇಲ್ಲ ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ ಇವಾಗ ಈ ಥರ ರೊಟ್ಟಿ ಹಂಚಿಟ್ಕೊಂಡು ಇದರಲ್ಲೇನು ಹಾಕ್ಬೋದು. ಇದರಲ್ಲೇನು ಹಾಕಿ ನಾನು ತೋರಿಸ್ತೀನಿ. ನೋಡಿ ಇದರಲ್ಲಂತೂ ಎಷ್ಟು ದೊಡ್ಡದು ಬೇಕಾದರೂ ಹಾಕೋಬೋದು.
ಅದು ಸ್ವಲ್ಪ ಚಿಕ್ಕದಿತ್ತಲ್ವ ಪಾನು, ಅದಕ್ಕೆ ನಾನು ಚಿಕ್ಕದಾಗಿ ಹಾಕಿ ತೋರಿಸ್ದೆ. ನೋಡಿ, ತುಂಬ ಚೆನ್ನಾಗಿ ಬರ್ತವೆ. ಎರಡದ್ರಾಗೂ ನೀವು ಹಾಕಿ ನಿಮ್ಗೆ ಯಾವುದ್ರಾಗ ಬರುತ್ತೆ ಅದರಲ್ಲಿ ನೀವು ಮಾಡ್ಕೋಬೋದು.
ನೀವು ಬೇಕಂದ್ರೆ ಗಟ್ಟಿ ಕಲಸ್ಕೊಂಡು ಪ್ಲಾಸ್ಟಿಕ್ ಕವರ್ನಾಗೂ ತಟ್ಟಿ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ.
ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ, ಇವಾಗ ಒಂದೆರಡು ಸ್ಪೂನು ಎಣ್ಣೆ ಹಾಕಬೇಕು.
ಎರಡು ಥರ ಇದೆ.
ನೋಡಿ ಹೇಗಾಗಿದೆ ಅಂತ. ಹ್ಞೂ ಸಖತ್ತಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬಟಾಣಿ ಆಲೂಗಡ್ಡೆ ಸಬ್ಬಕ್ಕಿ ಹಾಕಿವಂತ ಅನ್ಸೋದೇ ಇಲ್ಲ, ಆ ಥರ ಟೇಸ್ಟ್ ಇರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ನೋಡಿ, ಇದು ಆಲೂಗಡ್ಡೆ ಬಟಾಣಿ ಜೋಳದ ಹಿಟ್ಟದಲ್ಲಿ ಹಾಕಿ ನಾನು ರೊಟ್ಟಿ ಮಾಡಿದ್ದು ರೆಡಿಯಾಗಿದೆ. ಇದು ಮೊಸರು ಜೊತೆಗೆ ತಿನ್ಬೋದು, ಚಟ್ನಿ ಜೊತೆಗೆ ತಿನ್ಬೋದು, ತುಂಬ ಚೆನ್ನಾಗಿತ್ತೆ. ಇದಕ್ಕೆ ಪಲ್ಯನೇ ಬೇಕಂತ ಏನೂ ಇಲ್ಲ, ಹಾಗೇನೂ ತಿನ್ಬೋದು. ನೋಡಿ ಹೇಗೆ ಮುರಿದು ತೋರಿಸ್ತೀನಿ, ಸಖತ್ತಾಗಿದೆ. ಇದು ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಆಲೂಗಡ್ಡೆ ಬಟಾಣಿ ಹಾಕಿರೋ ರೊಟ್ಟಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.